ಸ್ವಲ್ಪ ಸ್ವಲ್ಪ ಗ್ಲಿಮ್ಸಸ್ ಬಿಡ್ತಿದ್ದಾರೆ ಅನ್ಸುತ್ತೆ ಅವರು. But I feel that song ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಮೋಹನ್ ಇದ್ರದ್ದು ಕೊರಿಯೋಗ್ರಫಿ ಮಾಡಿರೋದು, ಅವ್ನು ತುಂಬಾ ಚೆನ್ನಾಗಿ ಮಾಡಿದ್ದಾನೆ. Can we all clap for Mohan, please? He's one of the best choreographers ಇವತ್ತು ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಆ್ಯಂಡ್ ಈ ಹಾಡಲ್ಲಿ ಪ್ರೇಮ್ ಅವರು, ಮೋಹನ್, ನಮ್ಮ ಸಿನಿಮಾಟೋಗ್ರಾಫರ್, ನಮ್ಮ ಅರ್ಜುನ್ music, and Dhruva and Reeshma, they look beautiful. ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದಾನೆ ಧ್ರುವ, and Reeshma adds her own touch. So ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. All the best to the entire team of KD. ಇಲ್ಲಿಂದಾನೇ ಹೇಳ್ಬಿಡ್ಲಾ Prem? Okay, let's launch it. All the best, team. ಸ್ವಲ್ಪ ಸ್ವಲ್ಪ ಗ್ಲಿಮ್ಸಸ್ ಬಿಡ್ತಿದ್ದಾರೆ ಅನ್ಸುತ್ತೆ ಅವರು. But I feel that song ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಮೋಹನ್ ಇದ್ರದ್ದು ಕೊರಿಯೋಗ್ರಫಿ ಮಾಡಿರೋದು, ಅವ್ನು ತುಂಬಾ ಚೆನ್ನಾಗಿ ಮಾಡಿದ್ದಾನೆ. Can we all clap for Mohan, please? He's one of the best choreographers ಇವತ್ತು ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಆ್ಯಂಡ್ ಈ ಹಾಡಲ್ಲಿ ಪ್ರೇಮ್ ಅವರು, ಮೋಹನ್, ನಮ್ಮ ಸಿನಿಮಾಟೋಗ್ರಾಫರ್, ನಮ್ಮ ಅರ್ಜುನ್ music, and Dhruva and Reeshma, they look beautiful. ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದಾನೆ ಧ್ರುವ, and Reeshma adds her own touch. So ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. All the best to the entire team of KD. ಇಲ್ಲಿಂದಾನೇ ಹೇಳ್ಬಿಡ್ಲಾ Prem? Okay, let's launch it. All the best, team.
ಇದು ಮಾನವೀಯ ಸಂದೇಶದ ಜನವಾಹಿನಿ.